ಸುಮಾರು ನಾಲ್ಕು ಐದು ದಶಕಗಳ ಹಿಂದೆ ಪ್ರತಿಯೊಬ್ಬ ಆಸಕ್ತ ಓದುಗ ತನ್ನ ಓದನ್ನು ಪ್ರಾರಂಭಿಸಿದ್ದೇ ಪತ್ತೇದಾರಿ ಕೃತಿಗಳ ಮೂಲಕ. N Narasimhaiah, T K Ramarao, Jinde Nanjundaswamy, Kakolu Ramaiah, B P Kale ಮೊದಲಾದವರ ಪತ್ತೇದಾರಿ ಕೃತಿಗಳು ಜನರ ಮನಸ್ಸನ್ನು ಸೂರೆಗೊಂಡಿದ್ದವು. ಆದರೆ ಬರಬರುತ್ತಾ ಏಕೋ ಪತ್ತೇದಾರಿ ಕೃತಿಗಳು ತಮ್ಮ ಜನಪ್ರಿಯತೆಯನ್ನು ಕಳೆದುಕೊಳ್ಳತೊಡಗಿದವು. ಅಂಥ ವೇಳೆಯಲ್ಲಿ ಮತ್ತೊಬ್ಬ ಪತ್ತೇದಾರಿ ಕಾದಂಬರಿಕಾರರಾಗಿ ನಮ್ಮ ಮುಂದೆ ನಿಂತವರು ಸುದರ್ಶನ್ ದೇಸಾಯಿಯವರು. ಹತ್ತೊಂಬತ್ತು ನೂರ ನಲವತ್ತೈದು ಜನವರಿ ಹದಿನಾಲ್ಕರಂದು ಹುಟ್ಟಿದ ಸುದರ್ಶನ್ ದೇಸಾಯಿಯವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಾಟ್ಯ ಸಂಘವನ್ನು ಕೂಡ ಪ್ರಾರಂಭ ಮಾಡಿದರು. ಎರಡು ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಕೂಡ ಅಭಿನಯಿಸಿದರು. ಕಥೆ, ಸಾಮಾಜಿಕ ಕಾದಂಬರಿ, ಮನೋವೈಜ್ಞಾನಿಕ ಕಾದಂಬರಿಗಳು, ವೈಜ್ಞಾನಿಕ ಕಾದಂಬರಿಗಳು, ನಾಟಕಗಳು, ಪ್ರಬಂಧಗಳು, ಹಾಸ್ಯಲೇಖನಗಳು, ಹೀಗೆ ವಿವಿಧ ಪ್ರಕಾರಗಳನ್ನು ಧಾರಾವಾಹಿಗಳು, ಮಾಸಿಕಗಳ ಮೂಲಕ ನಿರಂತರವಾಗಿ ಪ್ರಕಟಿಸುತ್ತಿದ್ದ ಸುದರ್ಶನ್ ದೇಸಾಯಿಯವರು ವಿಶೇಷವಾಗಿ ಪ್ರಖ್ಯಾತರಾಗಿದ್ದು ತಮ್ಮ ಪತ್ತೇದಾರಿ ಕೃತಿಗಳ ಮೂಲಕ. ಹಳದಿ ಚೇಳು ಅವರ ಒಂದು ವಿಶೇಷ ಕೃತಿ. ತಮ್ಮ ಮನೆಗೂ ಕೂಡ ಹಳದಿ ಚೇಳು ಎಂದೇ ನಾಮಕರಣ ಮಾಡಿದ್ದಾರೆ. ಇಂತಹ ಸುದರ್ಶನ ದೇಸಾಯಿಯವರು ವಿರೂಪಾಕ್ಷ ನಾಯಕರು ನಡೆಸುತ್ತಿದ್ದ ರಂಗತೋರಣ ಎನ್ನುವ ನಾಟಕಕ್ಕೆ ಮೀಸಲಾದ ಮಾಸಿಕವನ್ನು ಅವರ ನಂತರ ಅನೇಕ ದಿನಗಳ ಕಾಲ ಯಶಸ್ವಿಯಾಗಿ ನಡೆಸಿದರು. ಅವರ ಕೆಂಪು ಜೇಡ, ಹಳದಿ ಚೇಳು ಮೊದಲಾದ ಕೃತಿಗಳು ಇಂದಿಗೂ ಸಾಕಷ್ಟು ಜನಪ್ರಿಯ. ತುಂಬ ನೋವಿನ ಸಂಗತಿ ಎಂದರೆ ಇಂದಿನ ದಿನಗಳಲ್ಲಿ ಪತ್ತೇದಾರಿ ಸಾಹಿತ್ಯ ಕಣ್ಮರೆಯೇ ಆಗಿದೆ. ಆದರೆ ಸುದರ್ಶನ್ ದೇಸಾಯರು ಬರೀ ಕೃತಿ ರಚನೆಯಲ್ಲಿ ತೊಡಗದೆ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ವಿಶೇಷವಾಗಿ ಪತ್ತೇದಾರಿ ಕೃತಿಗಳನ್ನು ಹೆಚ್ಚು ಹೆಚ್ಚು ಪ್ರಚುರಪಡಿಸುತ್ತಾ ಹೋಗುತ್ತಿದ್ದರು. ಬರ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ಒಂದು ಗೋಷ್ಠಿ ಪತ್ತೇದಾರಿ ಸಾಹಿತ್ಯಕ್ಕಾಗಿ ಮೀಸಲಾಗಿರಬೇಕು ಎನ್ನುವುದು ಅವರ ಹಠವಾಗಿತ್ತು. ನೋವಿನ ಸಂಗತಿ ಎಂದರೆ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಆದರೆ ಅವರು ಅದರಿಂದ ನಿರಾಶರಾಗಲಿಲ್ಲ. ತಾವೇ ಸ್ವತಃ ಅನೇಕ ಊರುಗಳಲ್ಲಿ ಅನೇಕ ಸಂದರ್ಭದಲ್ಲಿ ಪತ್ತೇದಾರಿ ಸಾಹಿತ್ಯಕ್ಕೆ ಸಂಬಂಧಿಸಿದ ಗೋಷ್ಠಿಗಳನ್ನು ನಡೆಸಿ ಕೂಡ ಯಶಸ್ವಿಯಾಗಿದ್ದರು. ಇಂಥ ಶ್ರೇಷ್ಠ ಪತ್ತೇದಾರಿ ಕಾದಂಬರಿಕಾರ ಸುದರ್ಶನ್ ದೇಸಾಯಿಯವರು ನಮ್ಮನ್ನು ಅಗಲಿದ್ದು ಎರಡು ಸಾವಿರದ ಹನ್ನೆರಡು ಜುಲೈ ಮೂವತ್ತೊಂದರಂದು. ನಮಸ್ಕಾರ.